ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಬನ್ನಿ ಇವತ್ತು ಪ್ರೇಮ ಕಾವ್ಯ ಧಾರಾವಾಹಿ ಸ್ಟೋರಿನ ನೋಡ್ಕೊಂಬರೋಣ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ ಅಂತ ಕೇಳ್ಕೊತೀನಿ. ಪ್ರೇಮ ಮತ್ತೆ ಅವಳ ಪರವಾಗಿ ವಕೀಲರು ವಾದ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಇನ್ನೊಂದು ಪರ ವಕೀಲರು ಮಾತಾಡ್ತಾ ಇರ್ತಾರೆ, ಜನಾರ್ದನ್ ಅವರು. ಹೌದು, ಅವ್ರ ಮನೆಯವ್ರಿಗೆ ಅವಕಾಶ ಕೊಟ್ಟು ಪ್ರೂಫ್ ಎಲ್ಲನೂ ನಾಶ ಮಾಡೋಕ್ಕೆ ಅಂತ ನೋಡ್ತಾರೆ. ದಯವಿಟ್ಟು ಇವತ್ತೇ ಪ್ರೇಮ ಅವ್ರಿಗೆ ಡಿವೋರ್ಸ್ನ ಕೊಡಿಸ್ಬೇಕು ಅಂತ ಕೇಳ್ಕೊತೀನಿ. ಯಾವುದೇ ಒಂದು ಹೆಣ್ಣಾದರೂ ಇಷ್ಟ ಇಲ್ಲ ಅಂತ ಅಂದಮೇಲೆ ಅವ್ರ ಜೊತೆ ಬಾಳಕ್ಕೆ ಇಷ್ಟಪಡಲ್ಲ. ದಯವಿಟ್ಟು ಈ ಕೇಸ್ನ ನೀವು ಇವತ್ತೇ ಮುಗಿಸ್ಬೇಕು ಅಂತ ಹೇಳ್ತಾರೆ. ಆದರೂ ಇಷ್ಟ ಇಲ್ಲ ಅಂತ ಅಂದರೂ ಕೂಡ ಅವ್ರ ಜೊತೆ ಬಾಳ್ತಾ ಇದ್ದಾರೆ ಅಂದರೆ ನಿಜವಾಗ್ಲೂ ಪ್ರೇಮ ಅವರು ಒಂಥರ ಗ್ರೇಟೇನೆ ಅಂತ ಹೇಳ್ತಾರೆ. ದಯವಿಟ್ಟು ಈ ಕೇಸ್ನ ಇವತ್ತೇ ಅವರಿಗೆ ಈ ಮದುವೆಯಿಂದ ಅಮಾನತ ಕೊಡಿಸ್ಬೇಕು ಅಂತ ಸ್ನೇಹ ಕಡೆ ಲಾಯರು ಹೇಳ್ತಾ ಇರ್ತಾರೆ. ಸ್ನೇಹಂಗೆ ಒಂದ್ ಕಡೆ ತುಂಬಾ ಖುಷಿ ಆಗ್ತಿರುತ್ತೆ, ಇನ್ನೊಂದ್ ಕಡೆ ಸ್ನೇಹಗೆ ಇವ್ರು ಏನ್ ಹೇಳ್ತಿದ್ದಾರೆ, ಯಾಕೆ ಹೀಗ್ ಆಡ್ತಿದ್ದಾರೆ ಅದು ಕೂಡ ತುಂಬಾ ಕನ್ಫ್ಯೂಸ್ ಅಲ್ಲಿ ಇರ್ತಾರೆ. ಆಗ ಆ ವೇದ್ ಹೇಳ್ತಾನೆ, ಯಾಕೆ ಪ್ರೇಮ ಹಿಂಗಾಡ್ತಿದ್ಯಾ ಅಂತ ಕೇಳ್ತಾರೆ. ಹೇ, ನಾನು ನಿನ್ ಯಾವತ್ತೂ ನೋಡಿಲ್ಲ, ಯಾರೋ ನೀನು ಅಂತ ಪದೇ ಪದೇ ಕೇಳ್ತಾ ಇರ್ತಾರೆ. ಯಾಕೆ ಪ್ರೇಮ ಮರ್ತೋಗ್ಬಿಟ್ಯಾ? ನಾವು ಪಾರ್ಕಲ್ಲಿ ಕೈ ಕೈ ಇಟ್ಕಿದ್ದು, ಓಡಾಡಿದ್ದು, ನಾವು ಕನ್ಸ್ಕೊಂಡಿದ್ದು ಅದನ್ನೆಲ್ಲ ಮರ್ತೋಗ್ಬಿಟ್ಯಾ ಅಂತ ಹೇಳ್ತಾರೆ. ಇಲ್ಲ ಸರ್, ನಾನು ಇವಾಗ ಇವ್ರನ್ನ ನೋಡೇ ಇಲ್ಲ, ಈ ಲಾಯರ್ ಬೇಕು ಬೇಕು ಅಂತ ಏನೇನೋ ಹೇಳ್ತಾ ಇದ್ದಾರೆ. ದಯವಿಟ್ಟು ನಾನು ಈ ಕೇಸಸ್ನ ಹಾಕಿಲ್ಲ, ದಯವಿಟ್ಟು ನನ್ನ ಮಾತನ್ನ ನಂಬಿ ನೀವು, ನನಗೆ ಇವನು ಯಾರು ಅಂತಲೇ ಗೊತ್ತಿಲ್ಲ ಅಂತ ಹೇಳ್ತಿರ್ತಾರೆ. ಆಗ ಅವ್ರ ಕಡೆ ಲಾಯರು ಸ್ನೇಹ ಕಡೆ, ದಯವಿಟ್ಟು ಈ ಕೇಸ್ನ ಇವತ್ತೇ ಮುಗ್ಸೋಕ್ಕೆ ಟ್ರೈ ಮಾಡಿ ಸರ್ ಅಂತ ಹೇಳ್ತಾರೆ. ಆಗ judge so court is 4 PM ಅಂತ ಹೇಳ್ಬಿಟ್ಟು ಹೊರ್ಟೋಗ್ತಾರೆ. ಆಗ ಆ ವೇದು ಮಾತಾಡಿಕೊಂಡು ಆಚೆ ಬರ್ತಿರ್ತಾರೆ. ಅವ್ರ ಮನೆಯವ್ರು ಎಲ್ಲರೂ ಕೂಡ ಕಲ್ಯಾಣಿ, ಪ್ರೇಮ, ಕಾವ್ಯ, ಮಹಾದೇವ ಎಲ್ಲರೂ ಕೂಡ ಬರ್ತಾ ಇರ್ತಾರೆ. ಆಗ ಅವನಲ್ಲಿ ಫೋನಲ್ಲಿ ಮಾತಾಡ್ಕೊಂಡು ನಿಂತಿರ್ಬೇಕಾದ್ರೆ ಪ್ರೇಮ ಬರ್ತಾರೆ. ಹೇ, ಯಾರೋ ನೀನು, ಯಾಕೆ ಹಿಂಗೆ ಆಡ್ತಿದ್ಯಾ, ಯಾಕೆ ಸುಳ್ಳು ಸುಳ್ಳನ್ನ ಆರೋಪ ಮಾಡ್ತಿದ್ಯಾ ನೀನು? ಹಾಂ, ನಾನು ನೋಡ್ತಿರೋದು ಇವತ್ತು ನಿನ್ನ, ಯಾಕೆ ಸುಳ್ಳು ಹೇಳ್ತಿದ್ಯಾ, ಯಾಕೆ ಪ್ರೇಮ ಹಿಂಗಾಡ್ತಿದ್ಯಾ, ನಾನು ಮರ್ತೋಗ್ಬಿಟ್ಯಾ, ನಾವಿಬ್ರು ಪ್ರೀತಿ ಮಾಡಿದ್ದೀನಾ ಅಂತ ಹೇಳ್ತಾರೆ. ಏಯ್, ಪದೇ ಪದೇ ನೀನು ಹೇಳ್ಬೇಡ ಆಯಿತಾ, ಇಲ್ಲಾಂದರೆ ನಾನು ಏನು ಮಾಡ್ತೀನೋ ನನಗೆ ಗೊತ್ತಿಲ್ಲ, ಇಷ್ಟೊಂದು ಕೋಪ ಒಳ್ಳೇದಿಲ್ಲ, ನಿಮ್ಮ ಮನೆಯವರೆಲ್ಲ ಇದ್ದಾರೆ ಅಂತ ನೀನು ಈ ಥರ ಮಾತಾಡಿದರೆ ಚೆನ್ನಾಗಿರಲ್ಲ ಪ್ರೇಮ. ನಾನು ಪ್ರೇಮ, ನಿಂಗೆ ಯಾಕೆ ಮರ್ತ್ಬಿಟ್ಯಾ, ನಾನು ನಿನ್ನ ವೇದು, ಇಷ್ಟೊಂದು ಮರ್ತೋಗ್ಬಿಟ್ಯಾ, ಇಷ್ಟು ಬೇಗ ಏನೇನು ಕನಸೆಲ್ಲ ಕಟ್ಕೊಂಡಿದ್ದು ಅಂತ ಹೇಳ್ತಿರ್ತಾರೆ. ಎಲ್ಲರೂ ಕೂಡ ಅವರು ಮಾತಾಡೋದನ್ನೇ ನೋಡ್ತಿರ್ತಾರೆ. ಇಲ್ಲಿ ಎಲ್ಲರೂ ಇದ್ದಾರೆ ಅಂತ ನನ್ನ ಮುಂದೆ ನೀನು ಸ್ಕೋಪ್ ತಗೋತಿದ್ಯಾ ಅಂತ ಪ್ರೇಮ ವೇದ್ಗೆ ಬೈತಾ ಇರ್ತಾಳೆ. ಯಾಕೆ ಪ್ರೇಮ ಹೀಗೆಲ್ಲ ಮಾತಾಡ್ತಿದ್ಯಾ, ನಾನಿದ್ದೀನಿ ನಿನ್ನ ಪರವಾಗಿ, ನನಗಂತೂ ನಿನ್ನ ಬಿಟ್ಟಿರೋಕೆ ಆಗಲ್ಲ ಅಂತ ಹೇಳ್ತಿರ್ತಾರೆ ಮಹಾದೇವ. ಅದೇ ಟೈಮ್ಗೆ ಬರ್ತಾನೆ. ಹೇಯ್, ಯಾರ್ಲಾ ನೀನು, ಯಾಕ್ಲಾ ಹಿಂಗಾಡ್ತಿದ್ಯಾ, ಹಾಂ, ಯಾರು ನಿಂಗೆ ದುಡ್ಡು ಕೊಟ್ಟಿಲ್ಲಿ ಬರೋಕೆ ಹೇಳಿದ್ದು, ಬೊಗಳು ಹೇಳಿದ್ರೆ ಸರಿ ಹೋಯ್ತು, ಇಲ್ಲಿಗೆ ನಿನ್ನ ಯಾರೇ ದುಡ್ಡು ಕೊಟ್ಟು ಕರೆಸಿದ್ದಾರೆ ಅಂತ, ಇಲ್ಲ ಅಂತಂದರೆ ನಿನ್ನ ಇಲ್ಲೇ ಹೂತಾಕ್ಬಿಡ್ತೀನಿ ಅಂತ ಹೇಳ್ತಾರೆ. ಆಗ ಕಲ್ಯಾಣಿ ಮಹಾದೇವ ಮಹಾದೇವ ಅಂತ ಕೂಗ್ತಿರ್ತಾರೆ. ಆಗ ಒಂದು ಕ್ಷಣಕ್ಕೆ ವೇದ್ಗೆ ಸ್ವಲ್ಪ ಭಯ ಆಗುತ್ತೆ, ಎಲ್ರಿಗೂ ಕೂಡ, ಮಹೇಶ್ವರಿ, ಪೂರ್ವಿ ಎಲ್ರಿಗೂ ಕೂಡ ಭಯ ಆಗುತ್ತೆ. ಆದರೂ ಕೂಡ ಅವನು ಧೈರ್ಯಗಳೆಲ್ಲ ವೇದು ಭಾರಿ ಕಿಲಾಡಿ ನನ್ನ ಮಗ. ಆಗ ಹೇಳ, ಯಾರೆಲ್ಲ ನಿನ್ನ ಕರೆಸಿದ್ದು, ನಾನು ನಿನ್ನ ಇಲ್ಲೇ ಊತಾಕ್ಬಿಟ್ಟು ನಾನು ಜೈಲಿಗೆ ಹೋದರೂ ಪರವಾಗಿಲ್ಲ, ಯಾರು ನಿನ್ನ ಕಳಿಸಿದ್ದು, ಯಾರು ನಿನ್ನ ದುಡ್ಡು ಕೊಟ್ಟು ಇಲ್ಲಿ ಕಳಿಸಿದ್ದು, ಹೇಳ, ಏನಾಯ್ತಲ್ಲ, ಯಾರಲ್ಲ ನೀನು ಅಂತ ಹೇಳ್ತಾರೆ. ಏನ್ರಿ ನೀವು, ಹಾಂ, ಇಷ್ಟೆಲ್ಲ ಮಾತಾಡ್ತಿದ್ದೀರಾ, ಯಾರು ನೀವು ಅಂತ ಕೇಳ್ತಿರ್ತಾನೆ. ಯಾರು ನೀವು, ಹಾಂ, ಗೊತ್ತಾಗುತ್ತೆ, ಕೋರ್ಟ್ ಒಳಗಡೆ ಅಷ್ಟೊಂದೆಲ್ಲ ಮಾತಾಡ್ತಾ ಇದ್ದೆ, ಮಾತಾಡ್ಲಾ ಈಗ ಇಲ್ಲಿಂದ ಹೇಳ್ಬಿಟ್ಟು ಹೋದರೆ ಸರಿ ಹೋಯ್ತು, ಇಲ್ಲ ಅಂತಂದರೆ ನೀನು ಹುಟ್ಲಿಲ್ಲ ಅಂತ ಅನಿಸ್ಬಿಡ್ತೀನಿ, ಯಾರೋ ನೀನು ಹೇಳು ಅಂತ ಹೇಳ್ತಾರೆ. ಬಿಡ್ರಿ, ತೆಗಿರಿ ನನ್ನ ಕೈನ, ಹಾಂ ಏನು ಅನ್ಕೊಂಡ್ಬಿಟ್ಟಿದ್ದಾರೆ ನೀವು, ಹಾಂ ನಾನೇನೋ ಒಬ್ಬನೇ ಸಿಕ್ಕಿದ್ದೀನಿ ಅಂತ ನನ್ನನ್ನು ಈಗ ಗೂಂಡಾಗಿರಿ ಮಾಡ್ತಿದ್ದೀರಾ ಅಂತ ಹೇಳ್ತಾರೆ. ಆಗ ಕಲ್ಯಾಣಿ, ಮಹಾದೇವ ಮಹಾದೇವ ಬಿಡು, ಯಾಕೆ ಹೆಂಗೆ ಆಡ್ತಿದ್ಯಾ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಎಲ್ರಿಗೂ ಕೂಡ ತುಂಬ ಭಯ ಆಗಿರುತ್ತೆ, ಎಲ್ಲಿ ಸತ್ಯ ಎಲ್ಲನೋ ಬಾಯ್ಬಿಡ್ತಾನೋ ಅಂತ ಅಂದ್ಬಿಟ್ಟು. ನಾನು ನಿಜವಾಗ್ಲೂ ಪ್ರೇಮನ ಲವ್ವರು, ನಾನು ಅವಳು 5 ವರ್ಷದಿಂದ ಲವ್ ಮಾಡ್ತಿದ್ದೀವಿ, ನೀವ್ಯಾರೀ ಮಧ್ಯದಲ್ಲಿ ಬಂದು ಕೇಳೋಕ್ಕೆ? ಹಾಂ ನನಗೆ ಪ್ರೇಮ ಬೇಕೇ ಬೇಕು, ಕೋರ್ಟಲ್ಲಿ ಏನಾಗುತ್ತೋ ಆಗಲಿ, ನಾನು ಪ್ರೇಮನ ಕರ್ಕೊಂಡೇ ಹೋಗ್ತೀನಿ ಇಲ್ಲಿಂದ ಅಂತ ಅವನು ಸ್ವಲ್ಪ ಧೈರ್ಯವಾಗಿ ಹೇಳ್ತಿರ್ತಾನೆ. ಮಗನೇ ಸುಳ್ಳು ಹೇಳ್ತಿದ್ಯಾ, ನೀನು ಹುಟ್ಲಿಲ್ಲ ಅಂತ ಅನಿಸ್ಬಿಡ್ತೀನಿ ಅಂತ ಹೇಳಿ ಹೊಡೆಯೋಕ್ಕೆ ಹೋಗ್ತಾನೆ. ಆಗ ಕಲ್ಯಾಣಿ ಬಂದ್ಬಿಟ್ಟು, ಮಹಾದೇವ ಏನು ಮಾಡ್ತಿದ್ಯಾ ಬಿಡು, ಇವನು ಇಲ್ಲೇ ಏನಾದರೂ ಸತ್ಕಿತ್ತು ಹೋಗ್ಬಿಟ್ರೆ ಪ್ರೇಮ ಮೇಲೆ ಇರುವಂತಹ ಕಳಂಕ ಹೊರ್ಟೋಗುತ್ತಾ? ಹಾಂ ಅವಳು ಪ್ರೇಮ ಮೇಲಿನ ಕಳಂಕ ಹೊರ್ಟೋಗ್ಬೇಕು ಅಂದರೆ ಅವನು ಜೀವಂತವಾಗಿ ಇರಬೇಕು, ಸ್ವಲ್ಪ ಅರ್ಥ ಮಾಡ್ಕೊ ಆಯಿತಾ, ಅದೇನು ಮಾಡ್ತಾನೋ ಅವನು ಮಾಡಲಿ, ಕೋರ್ಟ್ ಇದೆ, ನ್ಯಾಯ ಸಿಕ್ಕೇ ಸಿಗುತ್ತೆ ಆಯಿತಾ, ಬಾ ನಾವು ಇಲ್ಲಿಂದ ಹೋಗೋಣ ಅಂತ ಹೋಗ್ತಾರೆ. ಆಗೆಲ್ಲರೂ ಮಹೇಶ್ವರಿ ಅವರೆಲ್ಲರೂ ಸ್ವಲ್ಪ ಉಫ್ ಅಪ್ಪ ಸದ್ಯ ಈ ದಿಲ್ಗೆ ನಿಂತೋಯ್ತಲ್ಲ ಅಂತ ಹೇಳ್ತಾರೆ. ಪ್ರೇಮ ಅಳ್ತಾ ಇರ್ತಾಳೆ, ಅತ್ತೆ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ ಅತ್ತೆ, ಇವ್ನು ಯಾರು ಅಂತಾರೆ ನನಗೆ ಗೊತ್ತಿಲ್ಲ, ನಾನು ನೋಡ್ತಿರೋದೇ ಇವತ್ತು ಅತ್ತೆ, ಇವ್ನು ಯಾಕೆ ಹೀಗೆಲ್ಲ ಮಾಡ್ತಿದ್ದಾನೆ ಏನು ಅಂತ ನನಗೊಂದು ಗೊತ್ತಾಗ್ತಿಲ್ಲ ಅತ್ತೆ, ದಯವಿಟ್ಟು ನನ್ನ ನಂಬಿ ಅತ್ತೆ ಅಂತ ಹೇಳ್ತಾರೆ. ಆಗ ಕಲ್ಯಾಣಿ, ನನಗೆ ಗೊತ್ತಮ್ಮ ನೀನು ಏನು ಎಂಥವಳು ಅಂತ ನನಗೆ ಗೊತ್ತಿಲ್ವಾ, ನಿನ್ನ ಎಷ್ಟೊಷ್ಟು ದಿನ ನಾನು ನೋಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಮಹೇಶ್ವರಿ ಬರ್ತಾರೆ. ಏನಕ್ಕ ಕಣ್ಮುಂದೆ ಸತ್ಯ ಇದ್ರೂ ಕೂಡ ಏನು ಅಂತ ಗೊತ್ತಾಗ್ತಿಲ್ವಾ, ಇವಳು ಬಂಡವಾಳ ಎಲ್ಲ ಇಲ್ಲೇ ಗೊತ್ತಾಗ್ತಿದೆ, ಏನು ಕಲ್ತಿದ್ದೀರ ನೀವು, ಎಲ್ಲ ಇಲ್ಲೇ ಗೊತ್ತಾಗ್ತಿದ್ರು ಗೊತ್ತಿಲ್ಲ ನಂಗೆ ಹೇಳ್ತಿದ್ದೀರಲ್ಲ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಸತ್ಯನಾರಾಯಣ ಅವ್ರ ಫ್ರೆಂಡು ಮಾತಾಡ್ತಾರೆ, ಹೇ ಏನಪ್ಪ ಬೆಳಗಿಂದ ಸಂಜೆವರೆಗೂ ಇಲ್ಲೇ ಇದೆಯಾ, ಏನು ಕತೆ ಅಂತ ಕೇಳ್ತಿರ್ತಾಳೆ. ಓ ಏನು ನಿನ್ನ ಮಗಳು ಏನೋ ಕೇಸ್ ಹಾಕಿದಾಳಂತೆ, ಏನೋ ಬೇಡ ಅಂತ ಗಂಡ ಬೇಡ ಅಂತ, ಇದೇ ಆಗೋಯ್ತಪ್ಪ, ಆದರೂ ನಿನ್ನ ಮಗಳು ಮಾಡ್ತಿರೋದೆಲ್ಲ ಸರಿ ಇಲ್ಲ ಕಣಯ್ಯ, ಒಂದ್ಸಲ ಮದುವೆ ಆಯ್ತಾಳೆ, ಇನ್ನೊಂದ್ಸಲ ಅವಳೇ ಬೇಡ ಅಂತ ಅಮಾನತ್ ಮಾಡ್ಕೋತಾಳೆ, ಏನಿದು ಅಂತ ಹೇಳ್ತಿದ್ರೆ, ಏಯ್ ನಿನ್ಗೆ ಯಾಕೋ ಅವೆಲ್ಲ, ನೀ ಬಂದಿದ್ಯಾ ನಿನ್ನ ಕೆಲಸ ಮುಗಿಸ್ಕೊಂಡು ಹೋಗು, ನಾನು ಮೊದಲೇ ಬೇಜಾರು ಸಿಟ್ಟಲ್ಲಿದ್ದೀನಿ, ಏನಾರ ಅಂದರೆ ಚೆನ್ನಾಗಿರಲ್ಲ ಅಂತ ಅನ್ಕೋತಾರೆ. ಅದೇ ಟೈಮ್ಗೆ ಕಾವ್ಯ ಮತ್ತು ಪ್ರೇಮ ಇಬ್ಬರು ಕೂಡ ಮಾತಾಡಿಕೊಂಡು ಬರ್ತಿರ್ತಾರೆ. ಆಗ ಅವ್ರ ತಂದೆ ಕೇಳ್ತಾರೆ, ಪ್ರೇಮ ಏನಾರು ಇದ್ದರೆ ಹೇಳ್ಬಿಡಮ್ಮ, ಅವ್ನು ಯಾರು ಅಂತ ನಿನಗೆ ಗೊತ್ತಿದ್ರೆ ಸತ್ಯ ಹೇಳ್ಬಿಡು ಪ್ರೇಮ ಅಂತ ಹೇಳ್ತಾರೆ. ಆಗ ಕಾವ್ಯ, ಅಪ್ಪ ನೀವೂ ಅಂತ ಹೇಳ್ತಾರೆ. ಪ್ರೇಮನು ಕೂಡ, ಅಪ್ಪ ಏನಪ್ಪ ಇದು, ನೀವು ಈಗ ಕೇಳ್ತಿದ್ದೀರಾ, ನಿಮ್ಮ ಮಗಳ ಬಗ್ಗೆ ಗೊತ್ತಿದ್ರು ನೀವೀಗ ಇಷ್ಟೆಲ್ಲ ಮಾತಾಡ್ತಿದ್ದೀರಾ ಅಂತ ಹೇಳ್ತಾರೆ. ಕಾವ್ಯ, ಅಪ್ಪ ನೀವು ಮಾತಾಡ್ತಿರೋದು ತುಂಬ ದೊಡ್ಡ ತಪ್ಪು ಅಪ್ಪ, ಅಕ್ಕ ಹೆಂಗೆ ಅಂತ ನಿಮಗೆ ಗೊತ್ತಿದ್ರು, ಹೆಂಗೆ ಅಂತ ಗೊತ್ತಿದ್ರು ನೀವು ಈ ರೀತಿ ಮಾತಾಡ್ತಿದ್ದೀಯಾ, ಅವ್ರ ಮನಸ್ಸಿಗೆ ತುಂಬ ಬೇಜಾರು ಮಾಡ್ತಿದ್ದೀರಪ್ಪ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಮಹೇಶ್ವರಿ, ಸ್ನೇಹ, ಕಿಟಿ, ಪೂರ್ವಿ ಎಲ್ಲರೂ ಕೂಡ ಮಾತಾಡ್ತಿದ್ದಾರೆ. ಇವಳಿಗಿನ್ನೂ ಇದೆಲ್ಲ ಇನ್ನೂ ಮುಂದೆ ಇದೆ, ಅವಳ ಮಾನ ಮರ್ಯಾದೆ ಎಲ್ಲನೂ ಇಲ್ಲೇ ಕಳಿಬೇಕು, ಅವಳು ಎಷ್ಟೆಲ್ಲ ಅವಮರ್ಯಾದೆ ಮಾಡಿದಾಳೆ, ಇನ್ನೂ ಕಳಿತೀನಿ ಇವಳ್ದ ಅಂತ ಸ್ನೇಹ ಹೇಳ್ತಿರ್ತಾರೆ. ಹೌದಮ್ಮ, ಈ ಪ್ರೇಮ ನನ್ನ ಮಗನಿಂದ ದೂರ ಆದರೆ ಸಾಕು, ಈ ಅನಿಷ್ಟ ಬಂದು ನಮ್ಮ ರಾಂಬಳಲ್ಲಿ ಬಂದಿದೆ ಅಂತ ಹೇಳ್ತಿರ್ತಾರೆ. ಅದೇ ಟೈಮಿಗೆ ಸ್ನೇಹ ಅವ್ರ ತಂದೆ ಬರ್ತಾರೆ. ಈ ಕೇಸ್ ಯಾವುದೇ ಕಾರಣಕ್ಕೂ ಸೋಲಲ್ಲ, ಇವತ್ತೇ ಡಿಕ್ಲೇರ್ ಆಗುತ್ತೆ, ನಮ್ಮ ಲಾಯರ್ ಏನು ಕಮ್ಮಿ ಇಲ್ಲ, ಅವರು ಎಂತೆಂಥ ಕೇಸ್ಗಳನ್ನ ನಾನು ತುಂಬ ಹ್ಯಾಂಡಲ್ ಮಾಡಿದ್ದೀನಿ, ನೀವೇನು ಯೋಚನೆ ಮಾಡಿಬಿಡಿ ಅಂತ ಹೇಳ್ತಾರೆ. ಆಗ ಸ್ನೇಹ ಅವ್ರ ತಂದೆ ನಂಗೊಂದು ಸ್ವಲ್ಪ ಮೀಟಿಂಗ್ ಇದೆ, ಹೋಗಿ ಬರ್ತೀನಿ ಅಂತ ಹೇಳ್ತಾರೆ. ಹೌದು, ಆದರೂ ಸ್ನೇಹ ಮತ್ತು ಅವರಿಬ್ಬರಿಗೂ ಅಫೇರ್ಸ್ ಇದೆಯಾ ಅಂತ ಕೇಳಿದ್ರೆ ಸಾಕ್ಷಿ ಏನಿದೆ ಅಂತ ಕೇಳ್ತಾರೆ. ಹೌದಮ್ಮ ಸ್ನೇಹ, ಇವಾಗ ಏನು ಮಾಡೋದು, ಎವಿಡೆನ್ಸ್ ಕೇಳುತ್ತಲ್ಲ ಕೋರ್ಟು ಅಂತ ಕೇಳಿದಾಗ, ಆಂಟಿ ಇಷ್ಟೆಲ್ಲ ಮಾಡಿದ್ದೀವಿ ನಾವು, ಅವ್ರ ಪರ ಎವಿಡೆನ್ಸ್ನ ನಾವು ಇಟ್ಕೊಂಡಿರಲ್ವಾ, ಅದೆಲ್ಲ ನಮ್ಮ ಲಾಯರ್ ನೋಡ್ಕೊಂಡಿರ್ತಾರೆ ಆಯಿತಾ, you don't worry ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಹಿಂದ್ಗಡೆ ಕಲ್ಯಾಣಿ ಬಂದು ನಿಂತಿರ್ತಾಳೆ. ಆಗ ಎಲ್ಲರೂ ಕೂಡ ನೋಡಿ ಸ್ವಲ್ಪ ಶಾಕ್ ಆಗ್ತಾರೆ, ಏನು ಮಾತಾಡಬೇಕು ಅಂತ ಗೊತ್ತಾಗಲ್ಲ. ಆ ಟೈಮ್ಗೆ ಎಲ್ಲರೂ ಕೂಡ ಹಾಗೆ ಶಾಕಾಗಿ ನಿಂತ್ಬಿಡ್ತಾರೆ ಕಲ್ಯಾಣಿನ ನೋಡಿ. ಆಗ ಕಲ್ಯಾಣಿ ಹಾಗೆ ಸಿಟ್ಟಲ್ಲಿ ಅವ್ರು ನಾಲ್ಕು ಜನನ ಹಾಗೆ ಮೂರು ಜನ ನೋಡ್ತಾ ಇರ್ತಾರೆ. ಇನ್ನೊಂದು ಕಡೆ ಸತ್ಯನಾರಾಯಣ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಮ್ಮ, ನನ್ನ ಮಗಳು ಏನು ಅಂತ ನನಗೆ ಗೊತ್ತು, ಆದರೂ ಒಂದು ಕ್ಷಣ ನನಗೆ ಬೇಜಾರಾಗಿ ನಿನ್ನನ್ನು ಕೇಳಿದೆ ಅಂತ ಹೇಳ್ತಾನೆ. ಆಗ ಕಾವ್ಯ, ಅಕ್ಕ ಬೇಜಾರು ಮಾಡ್ಕೋಬೇಡ ಅಕ್ಕ, ಅಪ್ಪ ನಿನ್ನ ಕೇಳಬೇಕು ಅಂತ ಕೇಳ್ತಿಲ್ಲ ಆಯಿತಾ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಮಗಳೇ ಅಂತ ಹೇಳ್ತಾರೆ. ಆಗ ಪ್ರೇಮ ಹೋಗಿ ಅವ್ರ ತಂದೆನ ತಪ್ಕೊಂಡು, ಅಪ್ಪ ನಾನು ಸೈನ್ ಮಾಡಿಲ್ಲಪ್ಪ, ನಾನು ಆ ಪೇಪರ್ ಹೇಗೆ ಬಂತು ಅಂತಲೇ ನನಗೆ ಗೊತ್ತಿಲ್ಲಪ್ಪ, ಇದನ್ನು ಯಾರೋ ಬೇಕು ಅಂತ ಮಾಡಿದ್ದಾರೆ, ದಯವಿಟ್ಟು ನನ್ನ ನಂಬಿ ಅಪ್ಪ, ನಿಮ್ಮ ಮಗಳು ಹೇಗೆ ಅಂತ ಗೊತ್ತಲ್ವಾ ಅಂತ ಹೇಳ್ತಾರೆ. ಆಗ ಇನ್ನೊಂದು ಕಡೆ ಕಾವ್ಯ ಮಾತಾಡ್ತಿರ್ತಾಳೆ, ಹೌದಕ್ಕ ನೀನು ಎಲ್ಲೋ ನಿನ್ನ ಜೊತೆ ಯಾರೋ ಸೈನ್ ಮಾಡಿಸ್ಕೊಂಡಿದ್ದಾರೆ, ಅದು ನಿನಗೆ ಗೊತ್ತಾಗ್ದಲ್ಲ ರೀತಿ ಮಾಡಿಸ್ಕೊಂಡಿದ್ದಾರೆ, ಎಲ್ಲಿ ಅಂತ ನೆನಪಿಸ್ಕೋ ಅಂತ ಹೇಳ್ತಿರ್ತಾರೆ. ನೀನು ಸೈನ್ ಮಾಡ್ದಲೇ ಯಾವುದೇ ಕಾರಣಕ್ಕೂ ಕೂಡ ಆ ಕೋರ್ಟ್ ಅಪೀಲ್ ಬರಲ್ಲ, ಸ್ವಲ್ಪ ನೆನೆಸ್ಕೋ ಅಕ್ಕ ನೀಟಾಗಿ, ನೀನು ಎಲ್ಲಾದರೂ ಫಸ್ಟೇ ಏನಾದರೂ ಸೈನ್ ಮಾಡಿದ್ದ ಯಾರಿಗೂ ಗೊತ್ತಿಲ್ದಲ್ಲ ಹಂಗೆ ನೆನ್ಸ್ಕೋ, ನೀನು ಮಾಡ್ದಲೆ ಸೈನು ಅದು ಯಾವುದೇ ಕಾರಣಕ್ಕೂ ಬರಲ್ಲ, ನೆನ್ಸ್ಕೋ ಅಕ್ಕ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಪ್ರೇಮ ಒಂದಿನ ದೇವ್ರ ಮನೇಲಿ ಪೂಜೆ ಮಾಡ್ಬೇಕಾದ್ರೆ ಪೂರ್ವಿ ಒಂದು ಲೆಟರ್ನ ತೊಗೊಂಬಂದಿರ್ತಾಳೆ. ಅದಕ್ಕೆ ನಿಮ್ಮಿಂದ ಒಂದು ಸಹಾಯ ಆಗಬೇಕು, ಸೈನ್ ಮಾಡ್ತೀರಾ ಅಂತ ಹೇಳ್ತಾರೆ. ಏನಿದು, ಏನು ಸೈನು? ಅದು ರೇಷನ್ ಕಾರ್ಡಿಗೆ ನಿಮ್ಮ ಹೆಸ್ರನ್ನ ಸೇರಿಸ್ಬೇಕು, ಈ ಮನೆಯವ್ರಿಗೆ ಈ ಮನೇಲಿ ನೀವು ಒಬ್ಳು ಅಂತ ನಿಮ್ಮನ್ನು ಸೇರಿಸ್ಕೋಬೇಕು ಅಂತ ಹೇಳ್ತಿರ್ತಾರೆ. ಆಗ ಅವಳು ಕೊಡಬೇಕಾದ್ರೆ ಕೈಯೆಲ್ಲ ಸ್ವಲ್ಪ ಶೇಕ್ ಆಗ್ತಿರುತ್ತೆ, ಅದನ್ನು ನೆನ್ಸ್ಕೊತಾ ಇರ್ತಾಳೆ. ಹೌದಲ್ವಾ, ನಾನು ಆ ಪೂರ್ವಿಗೆ ಸೈನ್ ಮಾಡಿದ್ದೆ, ಅವಳು ನನ್ನ ಹತ್ರ ಈ ಮನೆಗೆ ಒಂದಾಗಬೇಕು, ರೇಷನ್ ಕಾರ್ಡಿಗೆ ಸೇರಿಸ್ಬೇಕು ಅಂತ ಹೇಳ್ಬಿಟ್ಟು ಸೈನ್ ಮಾಡಿಸ್ಕೊಂಡಿದ್ದಲ್ವಾ ಅಂತ ಹಾಗೆ ಮನಸ್ಸಲ್ಲಿ ನೆನ್ಸ್ಕೊತಿರ್ತಾಳೆ. ಹೌದು, ಅವಳು ಅವತ್ತು ಆಡ್ತಿದ್ದ ನಾಟಕ, ಅವಳ ಕೈ ನಡುಗ್ತಿದ್ದಿದ್ದು ಅದನ್ನೆಲ್ಲ ಕೂಡ ನೆನ್ಸ್ಕೊಂಡಿರ್ತಾಳೆ. ಆಗ ಸ್ವಲ್ಪ ಪ್ರೇಮಗೆ ಫ್ಲ್ಯಾಶ್ ಆಗುತ್ತೆ, ಹೌದು ಇದು ಅವಳದೇ ಕೆಲಸ, ನಾನು ಅವಳೊಬ್ಳಿಗೆ ನಾನು ಸೈನ್ ಮಾಡಿಕೊಟ್ಟಿರೋದು, ಇನ್ನೆಲ್ಲೂ ಕೂಡ ಯಾವ ಕಾಗದದ ಮೇಲೂ ಕೂಡ ನಾನು ಅಷ್ಟು ಸುಲಭವಾಗಿ ಸೈನ್ ಮಾಡಿಲ್ಲ, ಅದು ನಂದೇ ಸೈನು, ನಾನೇ ಸೈನ್ ಮಾಡಿಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಅಪ್ಪ ಒಂದು ನಿಮಿಷ ಬರ್ತೀನಿ ಇರಿ ಅಂತ ಹೇಳ್ತಾರೆ. ಒಂದು ನಿಮಿಷ ನೀವೆಲ್ಲರೂ ಕೂಡ ಇಲ್ಲೇ ನಿಂತಿರಿ, ನಾನು ಒಂದು 5 ನಿಮಿಷ ಹೋಗಿ ಬರ್ತೀನಿ. ಪ್ರೇಮ ಎಲ್ಲಿಗೆ ಹೋಗ್ತಿದ್ಯಮ್ಮ ಅಂತ ಹೇಳ್ತಾರೆ. ಬರ್ತೀನಿ ಕಾವ್ಯ, ಇಲ್ಲೇ ಇರು ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಕಲ್ಯಾಣಿ ಕೇಳ್ತಿರ್ತಾರೆ, ನಿಮ್ಗೇನು ಕೆಲಸ ಸ್ನೇಹನ ಹತ್ರ, ಅವಳು ಯಾಕೆ ಬಂದಿದ್ದಾಳೆ ಎಲ್ಲಿಗೆ ಅಂತ ಕೇಳ್ತಿರ್ತಾರೆ. ಆಗ ಮಹೇಶ್ವರಿಗೆ ಸ್ವಲ್ಪ ಭಯ ಆಗಿ, ಅದು ಅಕ್ಕ ನಾವೇನು ಬರೋಳಿರಲಿಲ್ಲ, ಅವಳೇ ಬಂದಿದ್ದರು, ಅವಳು ನಮ್ಮ ರಾಮ್ಗೆ ಮದುವೆ ಆಗಬೇಕಿತ್ತಲ್ಲ, ಸೊ ಹಂಗಾಗಿ ಏನೋ ಅವಳಿಗಾಗುವಂಥ ಯಾವ ಮರ್ಯಾದಿನ ನೋಡೋಕ್ಕೆ ಅಂತ ಬಂದಿದ್ದಾಳೆ. ಛೇ, ನಿಂಗೆ ನಾಚಿಕೆ ಆಗಲ್ವಾ, ನಿನ್ನ ಸೊಸೆಗೆ ಮರ್ಯಾದೆ ಹೋಗ್ತಿದ್ರು ಅಂತ ಹೇಳ್ತಾರೆ. ನಾನು ಯಾಕೆ ಬೇಜಾರು ಮಾಡ್ಕೊಳ್ಳಿ, ನಾನಂತೂ ಅವಳನ್ನ ಯಾವತ್ತೂ ಕೂಡ ನನ್ನ ಸೊಸೆ ಅಂತ ಒಪ್ಕೊಳ್ಳಲ್ಲ ಅಕ್ಕ. ಅಪ್ಪ, ನಿನ್ನ ಸೊಸೆ ಬಗ್ಗೆ ನೀನು ಇಷ್ಟು ಮಾತಾಡ್ತೀಯಲ್ಲೇ, ಹೌದು, ಇವತ್ತು ಅಮಾನತಾದರೆ ಅವಳಿಗಿಂತ ಹೆಚ್ಚು ಖುಷಿ ಪಡೋಳು ನಾನು, ಒಂದು ತಮ್ಗೆ ಹಾಲು ಕುಡಿಯೋಳು ನಾನು ಅಂತ ಹೇಳ್ತಾರೆ. ಛೀ, ನಿನಗೆ ಈ ಜನ್ಮದಲ್ಲಿ ಬುದ್ಧಿ ಬರಲ್ಲ ಮಹೇಶ್ವರಿ. ಹೌದು, ನಾನು ಯಾವತ್ತೂ ಕೂಡ ಅವಳನ್ನ ಸೊಸೆ ಅಂತ ಒಪ್ಪಲ್ಲ. ಈ ಅಮಾನತ್ ಇವತ್ತೇ ಆದರೆ ಭಾರಿ ಖುಷಿಯಾಗುತ್ತೆ ಅಂತ ಹೇಳ್ತಾರೆ. ಎಂಥ ಮಾತು ಅಂತ ಹೇಳ್ತಿದ್ಯಾ ಮಹೇಶ್ವರಿ, ಹಾಂ, ನೀನು ಒಂದು ಹೆಣ್ಣ, ಅವಳು ಒಂದು ಹೆಣ್ಣಾಗಿ ಈ ಥರ ಇದು ಮಾಡ್ತಿದ್ಯಲ್ಲ ಅಂತ ಹೇಳ್ಬಿಟ್ಟು ಬರ್ತಾಳೆ. ಇನ್ನೊಂದು ಕಡೆ ಮಹೇಶ್ವರಿ, ಕಿಟ್ಟಿ, ಪೂರಿ ಕೂಡ ನಡ್ಕೊಂಬತ್ತಿರ್ತಾರೆ. ಅಕ್ಕ ತುಂಬ ಹೊಟ್ಟೆ ಹಸಿತಿದೆ ಅಕ್ಕ, ಏನಾದ್ರು ತಿನ್ನಬೇಕು ಅಂತ ಹೇಳ್ತಾರೆ. ಅವಳಿಗೆ ಆಗ್ತಿರೋ ಅವಮಾನ ನೋಡಿದ್ರೆ ನನಗಂತೂ ಹೊಟ್ಟೆನೇ ಹಸಿತಿಲ್ಲ ಕಣೋ ಅಂತ ಹೇಳ್ತಾರೆ. ಅದೇ ಟೈಮ್ಗೆ ಪ್ರೇಮ ಕೂಡ ಬರ್ತಾಳೆ. ಬಂದು ಹಾಗೆ ಸಿಟ್ಟಲ್ಲಿ ನೋಡ್ತಾ ಇರ್ತಾಳೆ. ಇದು ಇವತ್ತಿನ ಸ್ಟೋರಿ. ನಿಮ್ಮೆಲ್ಲರಿಗೂ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you.